ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ರೆ ಎಲ್ಲರೂ ಸಕ್ಕತ್ತಾಗಿದ್ದಾರೆ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದಾರೆ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ಲಾಗ್ಗೆ ಸ್ವಾಗತ ಸುಸ್ವಾಗತ. ಸಮಯ ಬಂದು ಬೆಳಿಗ್ಗೆ 7 ಗಂಟೆ ಆಗಿದೆ ಅಂದ್ಕೊಳ್ಳಿ. ನಾನು ಎಲ್ಲಿದ್ದೀನಪ್ಪ ಅನ್ನೋದಾದರೆ ಹಾಸನದಲ್ಲಿದ್ದೀನಿ ಅಂದ್ಕೊಳ್ಳಿ. ಬೆಳಗ್ಗೆ ಒಂದು 4 ಗಂಟೆಗೆ ಮೈಸೂರಿಂದ ಹೊರಟಿದ್ದೆ. ಇವಾಗ ಪ್ರೆಸೆಂಟ್ ಹಾಸನದಲ್ಲಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿಯಪ್ಪ ಅನ್ನೋದಾದರೆ ಮೂಡಿಗೆರೆಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅದ್ಭುತವಾದಂಥ ಒಂದು ವೆದರ್ ಇರುತ್ತೆ, ಸಖತ್ತಾಗಿರೋ ಪ್ಲೇಸ್ಗಳಿದೆ, ಅದನ್ನೆಲ್ಲ ನೋಡ್ಕೊಂಡು ಬರುವ ಅಂತ. ಇಷ್ಟೊತ್ತವರೆಗೂ ಮಳೆ ಅನ್ನೋದು ಇದ್ದಿದ್ದಿಲ್ಲ, ಬಟ್ ಇವಾಗ ಮಳೆ ಸ್ಟಾರ್ಟ್ ಆಗುವ ಎಲ್ಲ ಮುನ್ಸೂಚನೆಗಳು ಕಾಣಿಸ್ತಾ ಇದೆ. ಪರವಾಗಿಲ್ಲ, ಎಷ್ಟೇ ಮಳೆ ಬಂದರೂ ಕೂಡ ರೇನ್ ಗಿಯರ್ಸ್ ಎಲ್ಲ ತೊಗೊಬಂದಿದ್ದೀನಿ, ಹಾಕೊಂಡು ಹೋಗ್ತಾನೆ ಇರೋದು ಅಂದ್ಕೊಳ್ಳಿ. ಸೊ ಸದ್ಯಕ್ಕೆ ಸಖತ್ತಾಗಿರ್ತಕ್ಕಂಥ ಒಂದು ವೆದರ್ ಇದೆ, ಬ್ಯೂಟಿಫುಲ್ಲಾಗಿ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಯಾವುದೇ ಥರದ ಟೆನ್ಷನ್ ಇಲ್ಲದೆ ಮಸ್ತಾಗಿದೆ ರೈಡ್ ಮಾತ್ರ. ಸಕಲೇಶ್ಪುರ ಇನ್ನೊಂದು 26-27 ಕಿಲೋಮೀಟ್ರ್ ಇದೆ. ಹೋಗ್ಬಿಟ್ಟು ಸಕಲೇಶ್ಪುರದಲ್ಲಿ ತಿಂಡಿ ತಿಂದು ಅದಾದ ನಂತರ ಮತ್ತೆ ಜರ್ನಿನ ಕಂಟಿನ್ಯೂ ಮಾಡುವ. ಬನ್ನಿ ಸ್ನೇಹಿತರೆ, ಹಂಗೆ ಹೋಗ್ತಾ ಹೋಗ್ತಾ ಮುಂದೆ ಸಿಗ್ತೀನಂತೆ ನಿಮಗೆ. ಅಯ್ಯೋ ಏನು ಕತೆ ಅಂತೀರಾ, ಮಳೆ ಫುಲ್ಲು ಸ್ಟಾರ್ಟ್ ಆಯಿತು. ಅಪ್ಪ ಮಳೆ ಬರ್ತೈತೆ ಇರು ಅಂದ್ಕೊಂಡು ಒಂದು ಬಸ್ ಸ್ಟಾಪಲ್ಲಿ ನಿಲ್ಲಿಸ್ಬಿಟ್ಟು ಎಲ್ಲ ರೇನ್ ಗಿಯರ್ಸ್ನ ತೆಗೆದ್ಬಿಟ್ಟು ಹಾಕ್ಕೊಂಡೆ ಅಂದ್ಕೊಳ್ಳಿ. ಅದಾದ್ಮೇಲೆ ನೋಡಿದರೆ ಒಂದು ಹನಿ ಮಳೆ ಇಲ್ಲ ಸ್ನೇಹಿತರೆ, ಫುಲ್ಲು ಬಿಸಿಲು ಬಂದ್ಬಿಡ್ತು. ಓ ಒಳ್ಳೆ ಕತೆ ಆಯಿತು ಗುರು ಇದು ಅಂದ್ಕೊಂಡೆ. ಬಿಡು, ಹೆಂಗಿದ್ರೆ ಹಾಕ್ಕೊಂಡಿದ್ದೀನಿ, ಮುಂದೆನೂ ಮಳೆ ಬಂದೇ ಬರುತ್ತೆ ಅನ್ಸುತ್ತೆ, ಅದಕ್ಕೋಸ್ಕರ ಯಾಕೆ ತೆಗಿಯೋದು ಅಂದ್ಕೊಂಡು ಹಾಗೆ ಹಾಕ್ಕೊಂಡು ಹೋಯ್ತಾ ಇದ್ದೀನಿ ಅಂದ್ಕೊಳ್ಳಿ. ಕ್ರೇಜಿಯಾಗಿದೆ ಕ್ಲೈಮೇಟ್ ಮಾತ್ರ, ಸಿಕ್ಕಾಪಟ್ಟೆ ಅದ್ದೂರಿಯಾಗುಂಟು ಕ್ಲೈಮೇಟು. ಇನ್ನು ನನ್ನ ಹೋಮ್ ಸ್ಟೇಗೆ ಮೂಡಿಗೆರೆನಲ್ಲಿ ಹೋಗೋದಕ್ಕೆ 68 ಕಿಲೋಮೀಟ್ರ್ ಇದೆ.
ಸೊ ಬನ್ನಿ ಕಂಟಿನ್ಯೂ ಮಾಡುವ, ಮುಂದೆ ಹೋಗ್ತಾ ಸಿಗ್ತೀನಿ ಅಂತ ಹಂಗೆ ನಿಮಗೆ. ಇನ್ನೇನು ಸಕಲೇಶ್ಪುರದ ಹತ್ರ ಬಂದಿದ್ದೀನಿ ಅನ್ಕೊಳ್ಳಿ. ಕ್ಲೈಮೇಟ್ ನೋಡಿ ಏನು ಖತರ್ನಾಕ್ ಆಗಿದೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅನ್ಕೊಳ್ಳಿ, ಬ್ಯೂಟಿಫುಲ್ ಆಗಿದೆ ಕ್ಲೈಮೇಟ್ ಮಾತ್ರ, ಸಖತ್ ಕ್ರೇಜಿ ಅನ್ಕೊಳ್ಳಿ. ಸಕಲೇಶ್ಪುರ ಈ ಭಾಗ ಎಲ್ಲ ಬಂದ್ಬಿಟ್ರೆ ಅದೇನೋ ಒಂದು ಖುಷಿ ಅನ್ಕೊಳ್ಳಿ. ಒಳ್ಳೆ ನೇಚರ್ನ ಎಂಜಾಯ್ ಮಾಡಿಕೊಂಡು ಗಾಡಿ ಓಡಿಸೋದ್ರಲ್ಲಿ ಇರೋ ಮಜಾ ಇದೆ ಗೊತ್ತಾ, ನಿಜವಾಗ್ಲೂ ಅದ್ಭುತನೇ ಸರಿ ಅನ್ಕೊಳ್ಳಿ. ಸಖತ್ ಕ್ರೇಜಿ ಆಗಿದೆ ಗುರು, ಸಖತ್ ಸೈಕ್ ಕ್ರೇಜಿ ಆಗಿದೆ ಮಾತ್ರ. ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಬೇರೆ ನಡೀತಾ ಇದೆ. ಅಲ್ಲಲ್ಲಲ್ಲಿ ಒಂದೊಂದು ಡೈವರ್ಷನ್ಗಳು ಕೊಟ್ಟಿದ್ದಾರೆ, ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು. ಆದರೆ ರೋಡ್ ಮಾತ್ರ ಕ್ರೇಜಿಯಾಗಿ ಮಾಡಿದ್ದಾರೆ. ಮುಂಚೆ ಅಷ್ಟೊಂದು ಚೆನ್ನಾಗಿದ್ದಿಲ್ಲ, ಬಟ್ ಇವಾಗ ಅದ್ಭುತವಾದಂಥ ಒಂದು ರೋಡ್ ಮಾಡಿಬಿಟ್ಟಿದ್ದಾರೆ ಅಂದ್ಕೊಳ್ಳಿ. ಸಖತ್ತಾಗಿದೆ ರೈಡ್ ಹೊಡಿಯೋದಕ್ಕೆ. ಸಮಯ ಬಂದು ಇವಾಗ ಹತ್ರ ಹತ್ರ 8:30 ಆಗ್ತಾ ಇದೆ ಅಂದ್ಕೊಳ್ಳಿ. ಇಲ್ಲಿಂದ ನಾನು ಡೈರೆಕ್ಟ್ ಏನಾದ್ರು ಸ್ಟೇಗೆ ಹೋಗ್ಬಿಟ್ಟು ಇನ್ನೂ 1 ಗಂಟೆನಲ್ಲಿ ರೀಚ್ ಆಗ್ಬಿಡ್ಬೋದು. ಹತ್ರನೇ ಇದೆ, ಜಾಸ್ತಿ ದೂರ ಇಲ್ಲ. ಬಟ್ ಆದರೂ ನಾನು ಹೋಗ್ತಿಲ್ಲ. ಪ್ಲ್ಯಾನ್ ಏನಪ್ಪ ಅಂತಂದರೆ, ಇವಾಗ ಮುಂದೆ ಎಲ್ಲರೂ ಸ್ವಲ್ಪ ತಿಂಡಿ ತಿಂದ್ಬಿಟ್ಟು, ತುಂಬ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ತಿಂಡಿ ಗಿಂಡಿ ತಿನ್ಕೊಂಡಾದ ಮೇಲೆ ಸೀದಾ ಚಾರ್ಮಡಿ ಘಾಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಚಾರ್ಮಡಿ ಮಾತ್ರ ಕ್ರೇಜಿ ಆಗಿರುತ್ತೆ ಇವಾಗ, ಹೆವಿ ಸೈಕ್ ಆಗಿರುತ್ತೆ ಅಂದ್ಕೊಳ್ಳಿ. ಅದ್ಭುತವಾದಂಥ ಒಂದು ವೆದರ್ ಇರುತ್ತೆ. ಸೊ ಚಾರ್ಮಡಿ ಘಾಟ್ ವ್ಯೂನ ಎಲ್ಲ ಎಂಜಾಯ್ ಮಾಡುವ ಅನ್ನೋದೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಸಖತ್ತಾಗಿ ಚಾರ್ಮಡಿಗೆ ಹೋಗಿ ಎಂಜಾಯ್ ಮಾಡುವ ಬನ್ನಿ ಇವತ್ತು. ಅದಾದಮೇಲೆ ಹೋಮ್ ಸ್ಟೇಗೆ ಹೋಗ್ತೀನಿ. ಹೋಗ್ಬಿಟ್ಟು ಊಟ ಗೀಟ ಮಾಡಿಕೊಂಡು ಹಾಗೆ ಅಲ್ಲಿಂದ ಸೀದಾ ಬೇರೆ ಪ್ಲೇಸ್ನ ಕವರ್ ಮಾಡೋಕ್ಕೆ ಹೋಗುವ, ಅದೇ ಇವತ್ತಿನ ಒಂದು ಪ್ಲ್ಯಾನ್ ಆಗಿರುತ್ತೆ. ಮುಂದೆ ನೋಡಿ ಏನು ಅದ್ಭುತವಾಗಿ ಇರ್ತಕ್ಕಂಥ ಒಂದು ವ್ಯೂ ಇದೆ ಅಂದರೆ ಸಖತ್ ಕ್ರೇಜಿ ಸೈಕ್ ಆಗಿರ್ತಕ್ಕಂಥ ವ್ಯೂ ಅಂದ್ಕೊಳ್ಳಿ. ಓ my goodness, ಏನು ಗುರು ಇದು, ಹೋ ಹೋ ಹೋ, ಅದ್ಭುತ ಅದ್ಭುತ. ಇಷ್ಟೊತ್ತವರೆಗೂ ಮಳೆ ಬರೋ ಥರ ಇತ್ತು ಅಂದ್ಕೊಳ್ಳಿ. ಇವಾಗೆಲ್ಲ ಮಳೆ ಎಲ್ಲ ಹೋಗ್ಬಿಟ್ಟು ಒಳ್ಳೆ ಬಿಸಿಲು ಬರ್ತಾ ಇದೆ. ನಾನು ಹಾಕಿರೋ ರೇನ್ ಗೇರ್ಸ್ ಎಲ್ಲ ಎಲ್ಲವೂ ನಿಲ್ಲಿಸ್ಬಿಟ್ಟು ತೆಗಿಬೇಕು. ಏನಕ್ಕಂದ್ರೆ ಒಳಗಡೆ ಕುದೀತಾ ಇರುತ್ತೆ ಬೇರೆ, ಸೈಕಾಗಿ ಸೆಕೆ ಆಗ್ಬಿಡುತ್ತೆ. ಅದನ್ನೆಲ್ಲ ಹಾಕೊಂಡು ಗಾಡಿ ಓಡಿಸೋದು ಕಷ್ಟ. ವಾವ್, ಮನೆಗಳು ನೋಡಿ ಅಲ್ಲಿ ಏನು ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ ಎಲ್ಲ. ಇದೊಂಥರ ಹೆಂಗೆ ಅಂದರೆ ಊಟಿ ಫೀಲ್ ಕೊಡ್ತಾ ಇದೆ ಅನ್ಕೊಳ್ಳಿ. ಊಟಿಲಿ ಎಲ್ಲ ಬೆಟ್ಟದ ಮೇಲೆಲ್ಲ ಕಟ್ಟಿರ್ತಾರೆ ಗೊತ್ತಾ, ಕಲರ್ ಕಲರ್ ಆಗಿ, ಅದೇ ಥರ ಇಲ್ಲೂ ಕೂಡ ಇದೆ ಅನ್ಕೊಳ್ಳಿ. ಸಾಕು, ಬ್ಯೂಟಿ ಬ್ಯೂಟಿ. ಸೊ ಸದ್ಯಕ್ಕೆ ನೋಡುವ, ಮುಂದೆ ಎಲ್ಲಾದರೂ ಜಾಗ ಹುಡುಕ್ಬಿಟ್ಟು ತಿಂಡಿ ಗಿಂಡಿ ತಿನ್ಕೊಂಡು ಅದಾದಮೇಲೆ ಮತ್ತೆ ಜರ್ನಿನ ಹಂಗೆ ಕಂಟಿನ್ಯೂ ಮಾಡುವ.
So let's continue journey. ಮೂಡಿಗೆರೆನ cross ಮಾಡಿಕೊಂಡು ಇವಾಗ ನಾನು ಚಾರ್ಮಾಡಿ ಘಾಟ್ ರಸ್ತೆಯಲ್ಲಿ ಬಂದಿದ್ದೀನಿ ಅಂದ್ಕೊಳ್ಳಿ. ಸಖತ್ತಾಗಿದೆ ಅಂದ್ಕೊಳ್ಳಿ ವೆದರ್ ಮಾತ್ರ. ಬ್ಯೂಟಿಫುಲ್ ಆಗಿ ಫಾಗ್ ಬರ್ತಾ ಇದೆ, ಹೋಗ್ತಾ ಇದೆ, ಎಲ್ಲ ಸೇರಿಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ನೇಚರ್ ಇದೆ, ಒಂದು ಅದ್ಭುತವಾಗಿರ್ತಕ್ಕಂಥ ವೆದರ್ ಇದೆ ಅಂದ್ಕೊಳ್ಳಿ. ಸಖತ್ ಕ್ರೇಜಿಯಾಗಿ ಉಂಟು ಗುರು. ನೋಡಿ ಮುಂದೆ ಕಾಣಿಸ್ತಾ ಉಂಟು. ಓ my goodness, ಏನು ಗುರು ಇದು ಕ್ರೇಜಿ. ಓಹ್ ಸಖತ್ ಸೈಕ್ ಅನ್ಕೊಳ್ಳಿ, ಸಖತ್ ಸೈಕು. ಯಾವ ಲೆವೆಲಲ್ಲಿ ಉಂಟು ಅಂದರೆ ವೆದರು. ಹೋ ಹೋ. ಇವಾಗ ನಾನು ಚಾರ್ಮಾಡಿ ಘಾಟ್ನ ಅಪ್ರೋಚ್ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಚಾರ್ಮಾಡಿ ಘಾಟ್ ಅದು ಹೇಳಿ ಕೇಳಿ ಮಾನ್ಸೂನಲ್ಲಿ ಮಾತಾಡಂಗೆ ಇಲ್ಲ ಅಂದ್ಕೊಳ್ಳಿ. ಒಂದು ರೈಡರ್ಸ್ಗಂತೂ ಹೆವನ್ ಆಗಿರ್ತಕ್ಕಂಥ ರೋಡು, ಹೆವನ್ಲಿ ರೋಡ್ ಅಂತ ಹೇಳಿದರೆ ತಪ್ಪಾಗಲ್ಲ. Because ಮಾನ್ಸೂನಲ್ಲಿ ಪ್ರತಿಯೊಬ್ಬ ರೈಡರ್ಗೂ ಒಂದು ಕನಸಿರುತ್ತೆ, ಚಾರ್ಮಾಡಿ ಘಾಟಲ್ಲಿ ಒಂದು ರೈಡ್ ಹೊಡಿಬೇಕು ಗುರು ಅಂತ. ನಾನು ಇನ್ನೂ ಮಾನ್ಸೂನ್ ಕಂಪ್ಲೀಟಾಗಿ ಸ್ಟಾರ್ಟ್ ಆಗಿಲ್ಲ, ಆಲ್ರೆಡಿ ಹೊಡಿತಾ ಇದ್ದೀನಿ ಅಂದ್ಕೊಳ್ಳಿ. ಸಖತ್ ಖುಷಿ ಆಗ್ತಿದೆ ಗುರು ಈ ಒಂದು ಚಾರ್ಮಾಡಿ ಘಾಟಲ್ಲಿ ಈ ಒಂದು ವೆದರಲ್ಲಿ ಗಾಡಿ ಹೊಡಿಯೋದೇನಿದೆ ಅಲ್ವಾ, ಅದು ಒಂಥರ ಗಾಡ್ ಗಿಫ್ಟ್ ಅಂದ್ಕೊಳ್ಳಿ. Crazy crazy. ನೀವೇ ನೋಡಿ ಹೆಂಗೆ ಉಂಟು, ಹಚ್ಚ ಹಸಿರು, ಮಳೆ ಬರ್ತಾ ಇದೆ, ಅವಾಗವಾಗ ಡ್ರಿಸಲ್ ಆಗ್ತಾ ಇದೆ. Super super, wow, what a beauty. ಮುಂದ್ಗಡೆ ಫಾಗ್ ಕಾಣಿಸ್ತಾ ಉಂಟು. ಓ ಮೈ ಗಾಡ್, ಈ ಸಮ್ಮರ್ ಆದಮೇಲೆ ಫಸ್ಟ್ ಟೈಮ್ ನಾನು ಫಾಗ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಸಖತ್ತಾಗಿ ಖುಷಿ ಆಗ್ತಾ ಇದೆ ನನಗಂತೂ. ವೆದರ್ ಹೆಂಗಿದೆ ಅಂದರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬಿಸಿಲಿದೆ, ಡ್ರಿಸಲ್ ಇದೆ, ಮಳೆ ಇದೆ, ಫಾಗ್ ಇದೆ, ಚಳಿ ಇದೆ, ಇನ್ನೇನು ಬೇಕು ಸ್ನೇಹಿತರೆ? ಓ my goodness, ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು ಹೇಳಿ? ಸಖತ್ ಕ್ರೇಜಿ ಗುರು. ಇವಾಗ ನಾನು ಚಾರ್ಮಾಡಿ ಘಾಟ್ನ ಇನ್ನೂ ಅಪ್ರೋಚ್ ಮಾಡ್ತಾ ಇದ್ದೀನಿ. ಚಾರ್ಮಾಡಿ ಘಾಟ್ ಎಂಟ್ರಿ ಆಗಿಲ್ಲ. ಎಂಟ್ರಿ ಆಗ್ತಾನೆ ನಿಮ್ಗೊಂದು ಟೆಂಪಲ್ ಬರುತ್ತೆ ಗೊತ್ತಾ, ಅದು ಇನ್ನೂ ಕ್ರಾಸ್ ಮಾಡಿಲ್ಲ ನಾನು. ಮಾಡಿದಾದ್ಮೇಲೆ ಹೆಂಗಿರುತ್ತೋ ಇನ್ನೂ ಕ್ರೇಜಿ ಅಂದ್ಕೊಳ್ಳಿ. ಇಲ್ಲೇ ಹೆಂಗುಂಟು ಸ್ನೇಹಿತರೆ, ವಾ ಬ್ಯೂಟಿ. ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆ ಗೊತ್ತಾ, ಇದು ಬಂದು ಮಲಯ ಮಾರುತ ಅಂತ ಗೌರ್ಮೆಂಟ್ ಗೆಸ್ಟ್ ಹೌಸು. ಸಖತ್ತಾಗಿರುತ್ತೆ ಅದೊಂಥರ beauty of the Charmadi guys.
ಬ್ಯೂಟಿ ಬ್ಯೂಟಿ ನೋಡಿ, ಇದೇ ನಮ್ಮ ಬ್ಯೂಟಿ ಆಫ್ ಚಾರ್ಮಾಡಿ. ಏನು ಗುರು ಇದು, ಎರಡು ಕಣ್ಣು ಸಾಕಾಗಲ್ಲ ಈ ಒಂದು ಚಾರ್ಮಾಡಿ ಬ್ಯೂಟಿನ ನೋಡೋದಕ್ಕೆ. ಅದರಲ್ಲೂ ಮಳೆಗಾಲದಲ್ಲಿ ಏನಾದರೂ ಬಂದರೆ ಸೈಕ್ ಅನ್ಕೊಳ್ಳಿ. ಓ ಮೈ ಗಾಡ್, ನೋಡಿ ಹೆಂಗುಂಟು ಎಲ್ಲಿ ನೋಡಿ ನಿಮಗೆ ಗ್ರೀನ್ ಅಂದರೆ ಗ್ರೀನ್ ಆಗುಂಟು. Wow, what a beauty, what a beauty, beauty, beauty. ಎಂಟ್ರಿನೇ ಈ ಥರ ಇದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಯಾವ ಲೆವೆಲಲ್ಲಿ ಕ್ರೇಜ್ ಆಗಿರ್ಬೋದು ಯೋಚನೆ ಮಾಡಿ. ನನಗಂತೂ ಲಿಟ್ರಲಿ ಸೈಕ್ ಆಗ್ತಾ ಇದೆ ಅನ್ಕೊಳ್ಳಿ ವೆದರ್ ನೋಡ್ಬಿಟ್ಟು. ಶಿಟ್ ನಾನು ಫಾಗ್ ನೋಡಿ, ಫಾಗು ಮಸ್ತಾಗಿದೆ ಗುರು. ಹಬ್ಬ ಚಾರ್ಮಾಡಿ ಅಂತ ನಾನು ಪ್ಲ್ಯಾನ್ ಮಾಡಿದ್ದೊಂದು ಒಳ್ಳೆ ಆಯಿತು ಅಂದ್ಕೊಳ್ಳಿ. ಏನಕ್ಕಂದರೆ ಸುಮ್ಮನೆ ಹೋಮ್ ಸ್ಟೇಗೆ ಹೋಗ್ಬಿಟ್ಟಿದ್ರೆ ಡೈರೆಕ್ಟಾಗಿ ಹೋಮ್ ಸ್ಟೇಲಿ ಕುತ್ಕೊಂಡ್ಬಿಡ್ತಿದ್ದೆ. ಹೆಂಗಿದ್ರು ಚಾರ್ಮಾಡಿ ಹತ್ರ ಉಂಟಲ್ವಾ, ಸರಿ ಆಯಿತು ಅಂದ್ರೆ ಒಂದು ಚಾರ್ಮಾಡಿಗೆ ಹೋಗೋಣ ಅಂದ್ಕೊಂಡು ಬಂದೆ. ಬಂದಿದ್ದಕ್ಕೂ ಸಖತ್ತಾಗಿ ಸಾರ್ಥಕನೇ ಆಯಿತು ಅಂದ್ಕೊಳ್ಳಿ. ಖುಷಿ ಆಯಿತು ಮಾತ್ರ. ಅಪ್ಪ ನೋಡಿ, ಬೈಕರ್ಸ್ಗೆ ಹಬ್ಬ ಗುರು ಇದು ಚಾರ್ಮಾಡಿ ಅಂದರೆ. ಎಲ್ಲಿ ರೋಡಲ್ಲಿ ಬೈಕರ್ಸ್ ನಿಂತ್ಕೊಂಡು ಫುಲ್ಲು ಫೋಟೋ ಶೂಟ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ. ಸಖತ್ ಕ್ರೇಜಿ. ಬನ್ನಿ ಬನ್ನಿ, ಕಂಟಿನ್ಯೂ ಮಾಡುವ ಹಂಗೆ.